ಹಿಂಬಾಲಿಗರವರ ಈ ಹಿಂಬಾಲಿಗರು, ಸರ್ಕಾರಿ ಅಧಿಕಾರಿಗಳು ಹಾಗೂ ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆ ನಡೆಸ್ತವ್ರ. ಈ ದಬ್ಬಾಳಿಕೆನ ಶೀಘ್ರ ನಿಲ್ಲಿಸ್ಬೇಕು. ಇದನ್ನು ನೇರವಾಗಿ ಹೇಳ್ತಾನೆ, ನೀವು ನಿಲ್ಲಿಸಿಲ್ಲ ಅನ್ನೋದಾದ್ರೆ ಇದ್ರ ವಿರುದ್ಧವಾಗಿ ಸಿಕ್ಕ ಸಿಕ್ಕ ತಪ್ಪು ಫೋಟೋ ಎತ್ಬೇಕಾಯ್ತು ನಾವು. ನೀವು ಏಕವಚನದಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ನಿನ್ನ ಹಂಗೆ ಮಾಡ್ತೀವಿ, ನಿನ್ನ ಹಿಂಗೆ ಮಾಡ್ತೀವಿ, ನಿನ್ಗೆ ಅಲ್ಲಿಗೆ ಎಸಿತೀವಿ, ಇಲ್ಲಿಗೆ ಎಸಿತೀವಿ ಅನ್ನೋದು ಜನಸಾಮಾನ್ಯರ ಮಧ್ಯೆ ನೀವು ಹೇಳೋದು ಹಾಗೂ ಈ ಜನ ಮಾಮೂಲಿ ನಮ್ಮ ಈ ಜನಸಾಮಾನ್ಯರುಗಳನ್ನ ನಿಮ್ಮನ್ನ ಕ್ವಾರೆ ಟಿಪ್ಪರ್ಗಳು ಹತ್ತಿಸ್ಬಿಡ್ತೀವಿ, ನಿಮ್ಮನ್ನ ಹಂಗೆ ಮಾಡ್ಬಿಡ್ತೀವಿ, ಇದನ್ನೆಲ್ಲ ತೆಗೆದಾಕ್ಬಿಟ್ಟು ಮರ್ಯಾದೆ ಇರೋದನ್ನ ಬಗ್ಗೆ ಮೊದಲೇ ಕಲ್ತ್ಕೋಬೇಕು ಅಂತ ನಾನು ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ರೈತ ಸಂಘದಿಂದ ಮೊದಲನೇದಾಗಿ ಎಚ್ಚರಿಕೆ ಕೊಡ್ತಾವೆ, ಇವುಗಳನ್ನ ನೀವು ಫಸ್ಟು ಕೈ ಬಿಡಬೇಕು. ಶಾಸಕರು ಹಿಂಬಾಲಿಗರು ನಿಮ್ಮ ಈ ಅಧಿಕಾರಿ ದರ್ಪಗಳನ್ನ ಬಿಟ್ಬಿಟ್ಟು ಜನಸಾಮಾನ್ಯರ ಮಧ್ಯೆ ಜನನಾಟ ಒಡನಾಟ ಬನ್ನಿ. ಈ ಅಧಿಕಾರ ನಿಮ್ಗೆ ಶಾಶ್ವತವಲ್ಲ ಇದು. ತಾಲೂಕಲ್ಲಿ ಹಲವಾರು ಜನ ಬಂದರ, ಹಲವಾರು ಜನ ಹೋಯ್ತಾರ. ನೀವು ಅಷ್ಟೇ, ನಮ್ಮದೇ ಸರ್ಕಾರ. ಇವತ್ತು ನಿಮ್ಮ ಸರ್ಕಾರ ನಿಮ್ದಾಗಿರ್ಬೋದು, ಎಷ್ಟು ವರ್ಷ 2 ವರ್ಷ ಇರ್ಬೋದು, ಮುಂದೆ ಇನ್ನೊಬ್ರು ಬರ್ಬೋದು, ಅವರು ಹೋಗ್ಬೋದು, ಇನ್ನೊಬ್ರು ಬರ್ಬೋದು. ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಜನಸಾಮಾನ್ಯರ ಮಧ್ಯೆ ಜನಸಾಮಾನ್ಯರಾಗಿ ಏರಿ, ಅದು ಬಿಟ್ಬಿಟ್ಟು ಸರ್ಕಾರ ನಮ್ದಾದ ನಮ್ಮ ಕುಂಭ ಕಳೆದಿಟ್ಬಿಟ್ಟು ಗೌರವಕ್ಕೆ ನಡ್ಕೊಳ್ಳಿ ಅಂತ ಹೇಳ್ಕೊಂಡು ಇಚ್ಛೆ ಪಡ್ತೀನಿ. ಯಥೇಚ್ಛ ನಡೀತಾ ಅದ. ಅದರಲ್ಲೂ ಉತ್ತೂರು ಮೇನಾಗಿ ಮೊನ್ನೆ ತಾವು ಮಾತಾಡುವಂಥ ಉತ್ತೂರು ಪಂಪ್ ಹೌಸ್ ಪಕ್ಕದಲ್ಲಿನೇ ಗಣಿಗಾರಿಕೆ ನಡೀತಾ ಅದ. ಅಲ್ಲಿ ನಡೆಯುವಂಥ ಬ್ಲಾಸ್ಟ್ಗಳು ಗಣಿಗಾರಿಕೆಯಿಂದಾಡಿ ನಮ್ಮ ಈ ಉತ್ತೂರು ಕೆರೆಗೆ ಏಟಾಯ್ತಾ ಅದ. ಅದು ಪೂರ್ತಿ ಬರೀ ಕಲ್ಲಿಂದ ಇರೋದು. ಆ ಕೆರೆ ಪೂರ್ತಿ ಬರೀ ಕಲ್ಲಿಂದ ಆವರಿಸಿರೋದು. ಅಲ್ಲಿ ಗಣಿಗಾರಿಕೆಯಲ್ಲಿ ಬ್ಲಾಸ್ಟ್ ಮಾಡಿದಂತಾಗ ನಮ್ಮ ಇಲ್ಲಿ ನೀರು ಕಂಪನಿಸ್ತಾ ಇದೆ. ಇಲ್ಲಿಯ ಏನಾದರೂ ಕೆರೆ ಏರಿಗಳು ಒಡೆದು ಇನ್ನೊಂದು ಅವತಾರ ಮುಂದೆ ಹೆಚ್ಚು ಕಡಿಮೆ ಆದರೆ ಇದಕ್ಕೆ ನೇರ ಹೊಣೆ ತಾಲೂಕು ಆಡಳಿತ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ತಾಲೂಕು ಶಾಸಕರ ಬಗ್ಗೆ ಗಮನ ಹರಿಸಿ ಶೀಘ್ರದಲ್ಲಿ ಆ ಗಣಿಗಾರಿಕೆಯನ್ನು ನಿಲ್ಲಿಸ್ಬೇಕು. ನಿಲ್ಲಿಸಿ ನಾವು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಅಲ್ಲಿ ಪಂಪ್ ಹೌಸ್ ಹಾಕಿ ಸಮಗ್ರವಾಗಿ ರೈತರಿಗೆ ನೀರು ತಲುಪಲಿ ಅಂತ ವ್ಯವಸ್ಥೆ ಮಾಡೋದನ್ನ ದಯವಿಟ್ಟು ಹದಗೆಡಿಸ್ಬೇಡಿ. ಈ ಮೂಲಕ ಏನಂತಂದ್ರೆ ಗಣಿಗಾರಿಕೆ ನಡಿಬೇಕಾದ್ರೆ ಏನು ರೂಲ್ಸ್ ಆಫ್ ರೆಗ್ಯುಲೇಷನ್ ಪ್ರಕಾರ ಆಗದಂಗೆ ನಡಿಬೇಕು. ಈ ಪಂಪ್ ಹೌಸ್ ಪಕ್ಕದಲ್ಲಿ ನಡೀತಾರೆ ಗಣಿಗಾರಿಕೆಯಿಂದ ಪಂಪ್ ಹೌಸ್ ಏಟಾಯ್ತದ, ಜೊತೆಗೆ ಕೆರೆಗೂ ಸಹ ಏಟಾಯ್ತದ. ಮುಂದೆ ತಾಲೂಕು ಈಗಲೇ ಬರಗಾಲ ಕಾಡ್ತಾ ಅದ. ಕೆರೆ ಏನಾದ್ರು ಒಡೆದು ಮತ್ತೆ ಪುನಃ ಅದನ್ನು ಅತಿವೃಷ್ಟಿ ಅನಾವೃಷ್ಟಿ ಆದ್ರೆ ಅದಕ್ಕೆ ನೇರ ಹೊಣೆ ತಾವುಗಳೇ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ಶೀಘ್ರದಲ್ಲಿ ಆ ಗಣಿಗಾರಿಕೆ ನಿಲ್ಲಿಸಿ ಆ ಕೆರೆ ಮತ್ತು ಪಂಪ್ ಹೌಸ್ನ ಉಳಿಸ್ಬೇಕು. ಅದರಿಂದ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೂ ನಷ್ಟ ಆಯ್ತದ. ಜೊತೆಗೆ ರೈತರದ್ದು ಸುದೀರ್ಘವಾದ ಬಾಳಾಟ 1-1.5 ವರ್ಷ, 2 ವರ್ಷ ಫಸ್ಟು ಪೂರ್ತಿ ಸಂಪೂರ್ಣ ನಾಶ ಆಯ್ತದ. ಈ ಮೂಲಕ ಮೊದಲೇ ಎಚ್ಚರಿಸ್ತಾ ಇದ್ದೀನಿ, ಇದನ್ನ ಮೊದಲೇ ಗಣಿಗಾರಿಕೆ ನಿಲ್ಲಿಸ್ಬೇಕು ಅಂತ ಈ ಮೂಲಕ ಒತ್ತಾಯ ಇದೆ.
ಹೋಗಿರೋ ಸಭೆ ವಿಚಾರ ಮಾತ್ರ ಚರ್ಚೆ ಆಗಂತ ವಿಚಾರ ಆಗಬೇಕು. ಮತ್ತೆ ಪ್ರತಿಭಟನಾ ಸ್ಥಳಕ್ಕೆ ಬರಬೇಕಾದ್ರೆ ನಾವು ಶಾಸಕರು ಕರೆದ ಶಾಸಕರು ಮಾತ್ರ ಬರಬೇಕು. ಯಾಕಂದ್ರೆ ಇವ್ರ ಜೊತೆಲಿರೋರ್ಗೆ ನಾಲ್ಗೆ ಅದುವಸ್ತಿಲ್ಲ. ಇವ್ರ ಜೊತೆಲಿರೋರ್ಗೆ ಅಧಿಕಾರ ಮದ ಇರೋಲ್ಲ ಸರ್. ಯಾಕಂದ್ರೆ ತುಂಬಾ ವರ್ಷ ಅಧಿಕಾರ ಮಾಡಿರೋರು ಕಾಂಗ್ರೆಸ್ ಅನ್ನೋ ಪಕ್ಷ ಇಲ್ಲಿ. ಈ ತುಂಬಾ ವರ್ಷ ಅಧಿಕಾರ ಮಾಡಿರೋದ್ರಿಂದ ಏನಾಗ್ಬಿಡದೆ, ಈ ಅಧಿಕಾರ ನಮ್ದೇ ಸರ್. ಗುಂಡ್ಲುಪೇಟೆ ತಾಲೂಕಿನ ರೈತ ಸಂಘ ಯಾರಿಗೂ ಮಾರ್ಕೊಂಡಿಲ್ಲ. ನಾವು ಯಾರಿಗೂ ಮಾರ್ಕೊಳ್ಳಲ್ಲ, ನಾವು ಯಾರಿಗೂ ಬೋಗಕ್ಕೆ ಹಾಕಿಲ್ಲ, ನಾವು ಯಾರಿಗೂ ಗುತ್ತು ಕೊಟ್ಟಿಲ್ಲ ಸರ್. ನಾವು ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಇರ್ತೀವಿ, ರೈತರ ಪರವಾಗಿ ಇರ್ತೀವಿ. ನಮ್ಮ ಉಸಿರಿರೋವರೆಗೂ ರೈತರ ಪರವಾಗಿ ಹೋರಾಟ ಮಾಡ್ತೀವಿ ಸರ್. ನಾವು ಹಣಕ್ಕೋಸ್ಕರ, ಹೆಣ್ಣಕ್ಕೋಸ್ಕರ, ಜಾತಿಗೋಸ್ಕರ ಬದುಕ್ತವ್ರಲ್ಲ ಸರ್. ಇದನ್ನ ನಂಜಪ್ಪ ಅವ್ರಿಗೆ ನೇರವಾಗಿ ಹೇಳ್ತೀವಿ. ಅವ್ರ ಮಾತನ್ನ ನೇರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸ್ತಾರೆ ಸರ್.
ಮಾಡಲಿಲ್ಲ ಅಂದ್ರೆ ಈ ಪ್ರತಿಭಟನೆ ಮಾಡ್ತೀವಿ.
ಅವರು ಕ್ಷಮೆ ಕೇಳಿಲ್ಲ ಅಂದ್ರೆ ಸರ್, ಮತ್ತೆ ಪ್ರತಿಭಟನೆ ಸ್ಟಾರ್ಟ್ ಆಯ್ತದೆ. ಜಿಲ್ಲಾದ್ಯಂತ ಖಂಡಿತ ಹೋರಾಟಗಳು ಪ್ರಾರಂಭ ಮಾಡ್ತೀವಿ ಸರ್.
ಒಂದು ಬೇಡಿಕೆ ನಮ್ಮದು ಏನಂದ್ರೆ, ಈ ಸಫಾರಿಯಿಂದಾಗಿ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗದ. ತಾಲೂಕಿನ ನಾವು ಸುತ್ತಮುತ್ತ ಇರುವಂಥ ಕಾಡಂಚಿನ ಪ್ರದೇಶಗಳಲ್ಲಿ ನಾವು ಬದುಕಕ್ಕಾಯ್ತಾ ಇಲ್ಲ, ದನ ಕರು ಮಾತ್ರ ಕಟ್ಟಕ್ಕಾಯ್ತಾ ಇಲ್ಲ. ಇವುಗಳ ಹಾವಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟದ. ಹಂಗಾಗಿ ಸಫಾರಿನ ಬಂದ್ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆಯಲ್ಲಿತ್ತು. ಅದನ್ನ ಈಶ್ವರ್ ಖಂಡ್ರೆ ಅವರು ಸ್ಥಳಕ್ಕೆ ಬಂದು ತಾತ್ಕಾಲಿಕವಾಗಿ ನಿಲ್ಲಿಸ್ತೀವಿ ಅಂತ ಹೇಳಿದ್ರು. ನಾವು ತಾತ್ಕಾಲಿಕವಾಗಿ ಪ್ರತಿಭಟನೆ ವಾಪಸ್ ಬರ್ತೀವಿ ಅಂತ ಹೇಳ್ತೀವಿ ವಿನಃ ಈ ನಮ್ಮ ಪ್ರತಿಭಟನೆಯನ್ನ ಸಂಪೂರ್ಣವಾಗಿ ನಿಲ್ಲಿಸಿಲ್ಲ. ನೀವು ಸಫಾರಿ ಪ್ರಾರಂಭ ಮಾಡೋದೇ ಆದ್ರೆ, ನೀವು ಯಾವಾಗ ಸಫಾರಿ ಪ್ರಾರಂಭ ಮಾಡ್ತೀರಿ, ಆ ದಿನದಿಂದಲೇ ನಾವು ಉಗ್ರ ನಮ್ಮ ಹೋರಾಟ ಮತ್ತೆ ಸಫಾರಿ ಕೇಂದ್ರದಲ್ಲಿ ತೆರೀಬೇಕಾಗ್ತದೆ. ಅಲ್ಲೇ ಶಾಮಿಯಾನ ಮಾಡೋದು, ಮತ್ತೆ ನೀವು ಅದನ್ನ ಸಂಪೂರ್ಣ ನಿಲ್ಲಿಸೋವರೆಗೂ ನಮ್ಮ ಪ್ರತಿಭಟನೆ ಸಂಪೂರ್ಣವಾಗಿರ್ತದೆ. ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ಈ ಸಫಾರಿಯಿಂದಾಗಿ ರೈತರ ನೆಮ್ಮದಿ ಮತ್ತೆ ರೈತರ ಜೀವನ ಹಾಗೂ ಬದುಕು ಎಲ್ಲ ಹಾಳಾಗ್ತದ. ಈ ಸಫಾರಿ ಅವಶ್ಯಕತೆ ನಮಗಿಲ್ಲ. ಈ ಸಫಾರಿಯಿಂದ ಇಲ್ಲಿ ಯಾರು ಏನು ಉದ್ಧಾರ ಆಗಬೇಕಾಗಿಲ್ಲ. ರೈತರುಗಳಿಗೆ ಇದರಿಂದ ಹಣಕಾಸು ಮಜ್ಜಿಗೆನೂ ಇಲ್ಲ. ಇಲ್ಲಿ ಹೆಂಗಾರ ಸರ್ಕಾರಿಯಿಂದಾಗಿ ಅಲ್ಲಿ ಯಾವುದೋ ಒಂದು ಫಂಡ್ ಮಾಡ್ಕೊಂಡು ಆ ಫಂಡ್ ಹೆಸರಲ್ಲಿ ಅಲ್ಲಿ ಬಂದ ದುಡ್ಡನ್ನೆಲ್ಲ ಅಧಿಕಾರಿಗಳು ತಾವು ತಿಂದು ತೆಗೆದ್ಬಿಟ್ರೆ ಸರ್ಕಾರಕ್ಕೆ 10 ರೂಪಾಯಿ ಅದಕ್ಕಾದ್ರೂ ಇಲ್ಲ. ಹಾಗೂ ರೈತರುಗಳನ್ನ ತಿಂದಂತಹ ಫಸ್ಟು ಹಾಗೂ ಈ ದನಕರುಗಳು ಹಾಗೂ ಜಾನುವಾರುಗಳ ಮೇಲೆ ಆಗಿರೋ ದಾಳಿಗಳಿಗೂ ಸಹ ದುಡ್ಡು ಕೊಡೋಕೆ ಅವ್ರ ಹತ್ರ ದುಡ್ಡಿಲ್ಲ. ಇಲ್ಲಿ ಆದಂತಹ ದುಡ್ಡುಗಳನ್ನ ಕೆರೆ ಒಳಗೆ ಯಾರೂ ಸಹ ಹೋಗಿ ನೋಡಲ್ಲ. ಅಲ್ಲಾಗಿ ಅಲ್ಲಿ ನಾವು ದಾರಿ ಮಾಡೋದು, ನಾವು ಕೆರೆ ಮಾಡೋದು, ಮತ್ತೆ ಇನ್ನೊಂದು ಅಭಿವೃದ್ಧಿ ಮಾಡೋದು ಹೆಸರಲ್ಲಿ ಅಲ್ಲಿರೋ ಅಧಿಕಾರಿಗಳು ಬಂದು ಬಂದು ಎಲ್ಲರೂ ತಿಂದು ತಿಂದು ಕುಡಿದ್ಬಿಟ್ರೆ ಸಫರಿಯಿಂದ ಸರ್ಕಾರಕ್ಕಾಗಲಿ ರೈತರಿಗಾಗಲಿ ಯಾವುದೇ ಅನುಕೂಲ ಇಲ್ಲ. ಹಂಗಾಗಿ ಸಫಾರಿ ಅವಶ್ಯಕತೆ ನಮ್ಮ ತಾಲೂಕು ಇಲ್ಲವೂ ಇಲ್ಲ. ಮಾಡಿ ಏನಂತ ಸಫಾರಿ ತಾತ್ಕಾಲಿಕ ನಿಲ್ಲಿಸಿದರೆ ಇದನ್ನು ಸಂಪೂರ್ಣ ನಿಲ್ಲಿಸಬೇಕು ಅನ್ನೋದು ರೈತ ಸಂಘದ ಒತ್ತಾಯ ಅದ. ನೀವು ನಿಲ್ಲಿಸದೇ ಇದ್ರೆ ಉಗ್ರ ಹೋರಾಟ ಮುಂದಕ್ಕೆ ಕಂಟಿನ್ಯೂ ಆಯ್ತು ಅಂತ ಹೇಳ್ಬೋದು. ಅವತ್ತಿನ ದಿನ ರೈತರು ತುಂಬಾ ಒಳ್ಳೆಯವರು. ಯಾಕೇಳಿ ತಮ್ಮ ಅಧಿಕಾರ ಇತ್ತಿರಲ್ಲ. ಇವತ್ತು ತಮ್ಮ ಅಧಿಕಾರ ಬಂದ್ಬಿಟ್ಟದಲ್ಲ, ಅದಕ್ಕಾಗಿ. ಅವತ್ತಿನ ದಿನ ತಮ್ಮ ಅಧಿಕಾರ ಇರಲಿಲ್ಲ, ಅವತ್ತು ತಾವು ಪ್ರತಿಭಟನೆ ಬಂದಿದ್ರಿ. ಸುಖ ಸುಮ್ಮನೆ ತಾಲೂಕಿನಲ್ಲಿ ತಿಂಗಳ 4 ದಿನ ಪ್ರತಿಭಟನೆ ಮಾಡ್ತೀರಿ. ಮಾಡ್ತೀವಿ ಸ್ವಾಮಿ ಅಂದ್ರೆ ತಾಲೂಕು ಎಷ್ಟು ಹದಗೆಟ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳಿ ನೀವುಗಳಲ್ಲಿ. ನೀವೇ ನೀವೇ ಬಾಯ್ಬಿಟ್ಟು ಹೇಳ್ತಾ ಇದ್ದೀರಿ, ನಮ್ಮ ತಾಲೂಕು ಕುಲಿಗೆಟ್ಟೋಗದ, ಅದಕ್ಕೆ ಹದಗೆಟ್ಟೋಗದ, ಇಲ್ಲಿ ಅವ್ಯವಸ್ಥೆ ತಾಂಡವಾಡ್ತಾ ಅದ, ಲಂಚ ಆಡಳಿತ ನುಗ್ದ ಅದ, ಕುಣಿತಾ ಅದ ಲಂಚಾವತಾರ. ಕೇವಲ ಒಂದು ಪೋತಿ ಕಟ್ಟೆಗೆ 5,000, 10,000, ಒಂದು ಸಾಗುವಳಿಗೆ 20,000. ತಾಲೂಕು ಆಡಳಿತ ವ್ಯವಸ್ಥೆ ಕೆಟ್ಟೋಗದ. ಗೊತ್ತಿರೋ ವಿಚಾರ ತಮ್ಗಳಿಗೆ, ತಾವೇ ಬಾಯ್ಬಿಟ್ಟು ಹೇಳ್ತಾ ಇದ್ದೀರಿ. ತಾಲೂಕಿನ ಸುಖ ಸುಮ್ಮನೆ ಪ್ರತಿಭಟನೆ ನಡೀತಾವ, ಯಾಕೆ ನಡೆದವು? ತಾಲೂಕಿನ ಆಡಳಿತ ನಡೆದ್ರೆ ನಾವ್ ಯಾಕೆ ಪ್ರತಿಭಟನೆ ಮಾಡೋವು? ಕೆರೆಯಲ್ಲಿ ನೀರು ಖಾಲಿಯಾಗಿ 2 ವರ್ಷ ಆಗದ, ತಾವೇನ್ ಮಾಡ್ತಾ ಇದ್ರಿ? ನಿದ್ದೆ ಮಾಡ್ತಾ ಇದ್ರಿ. ನಿಮ್ಮನ್ನ ಹೇಳ್ಸ್ಬೇಕಾದ್ದು ನಮ್ಮ ಕರ್ತವ್ಯ. ರೈತ ಸಂಘ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಅದ. ಹೌದು, ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ರೈತ ಸಂಘ ಎಲ್ಲ ತಪ್ಪು ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡೋದು. ವಿರೋಧ ಪಕ್ಷನೂ ಮಲಗಿದೆ, ಆಡಳಿತ ಪಕ್ಷನೂ ಮಲಗಿದೆ. ಹೇಳ್ಸೋರು ಯಾರು ಸ್ವಾಮಿ? ರೈತ ಸಂಘದವ್ರೆ ನಾವು ಹೇಳ್ಸೋದು. ನಾವು ಸುಖ ಸುಮ್ಮನೆ ಯಾರಿಗೂ ಹೋರಾಟ ಮಾಡಲ್ಲ. ನಾನು ಇಟ್ಟಿರುವಂಥ ಐದು ಬೇಡಿಕೆಗಳು ಇಲ್ಲಿ ಯಾರು ವೈಯಕ್ತಿಕವಲ್ಲ. ಕೆರೆಗೆ ನೀರು ತುಂಬಿಸೋದು, ಕೆರೆಗೆ ನೀರು ತುಂಬಿಸೋದು ನನ್ನ ಮನೆ ಉದ್ಧಾರ ಆಗಲ್ಲ. ನನ್ನ ತಾಲೂಕಿನ ಎಲ್ಲ ರೈತರ ಸಮಸ್ಯೆ ಬದುಕ್ತಾರ. ಹೊರರಾಜ್ಯ ಕೂಲಿ ಹೋಗೋದು ತಪ್ಪುತ್ತಾ, ನನ್ನ ಜನತೆಗೆ ಕೆಲಸ ಸಿಕ್ಕುತ್ತಾ, ಅನ್ನ ಸಿಕ್ಕುತ್ತಾ, ಈ ಉದ್ದೇಶವಾಗಿ ಮಾಡ್ತೀವಿ. ಸಫಾರಿ ಮತ್ತು ಸಫಾರಿ ಬಂದ್ ಮಾಡಿ ಅಂತ ಕೂತಿದ್ದು. ಸಫಾರಿ ಬಂದ್ ಮಾಡಿದ್ರು ನಮ್ಮ ತಾಲೂಕಿನಲ್ಲಿಂತ ಹೆಚ್ಚಿಗೆ ಆಗಿರುವಂತಹ ಕಾಡು ಪ್ರಾಣಿಗಳ ಹಾವಳಿ ತಪ್ಪಿತು. ಹಾಗೂ NOC ನೀಡಿ, ನಮ್ಮ ತಾತನ ಕಾಲ ಮುತ್ತಾತನ ಕಾಲದಿಂದನೂ ನಮ್ಮ ರೈತರುಗಳು ಹೊಲ ಉತ್ಕೊಂಬತ್ತವ್ರ. ತಾವು ಸಾಗುವಳಿ ಚೀಟಿ ಕೊಡಕ್ಕಾಯ್ತಾ ಇಲ್ಲ, ರೈತರುಗಳಿಗೆ ಒಂದು NOC ಕೊಡಕ್ಕಾಯ್ತಾ ಇಲ್ಲ. ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, ಇವತ್ತು ಇಲ್ಲಿಗೆ ಬರ್ತಾರೆ, ನಾಳೆ ಕೂಚಲವನ ಅಂತ ಮುಂದಕ್ಕೆ ಬರ್ತಾರೆ, ಬಂದು ಎಲ್ಲ ನಮ್ದಿಯಾ ಅಂತವ್ರೆ. ನಮ್ಮ ರೈತರು ಎಲ್ಲಿಗೆ ಹೋಗ್ಬೇಕು? ಈ ವಿಚಾರವಾಗಿ ನಿರ್ದಿಷ್ಟ ಪ್ರತಿಭಟನೆ ಹಮ್ಮಿಕೊಂಡಿದ್ದು ನಿಜ. 37 ದಿನ ಮಾಧ್ಯಮ ಮಿತ್ರರು ಅಲ್ಲಿ ಇದ್ರಿ, ತಮಗೂ ಸಹ ಗೊತ್ತು ಪ್ರತಿಭಟನೆ ಹೆಂಗೆ ನಡೆತು, ಯಾವ ರೂಪ ತಗೊಂಡೋಯ್ತು, ಅಲ್ಲಿ ಏನು ನಡೆತು ಅಂತ. ಹಂಗಾಗಿ ಏನಂದ್ರೆ, ಇವತ್ತು ನಾ ಹಿರಿಯ ಮುಖಂಡರು ಶೀಘ್ರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಶಾಸಕರು ಮೊದಲನೇದಾಗಿ ತಮ್ಮ ಪಕ್ಕದಲ್ಲಿ ಕುಂದ್ಸ್ಕೊಂಡು ಹೇಳ್ಸ್ಕೊಂಡಿದ್ದೀರಿ. ಇದು ತಾವು ಹೇಳಕ್ಕಾಗಲ್ಲ ಅಂತೇಳಿ ಅವ್ರ ಕೈಲಿ ಹೇಳ್ಸಿರ್ಬೋದು. ಇದು ನಮ್ಗೆ ಅನುಮಾನ ಕಾಣುತ್ತಾ, ನೀವು ತಾವು ಮಾತಾಡೋಕ್ಕಾಗಲ್ಲ ಅಂತೇಳಿ ಪಕ್ಕದಲ್ಲಿ ಕುಂಡಿಸ್ಕೊಂಡು ಅವ್ರ ಕೈಲಿ ಹೇಳ್ಸಿರ್ಬೋದು. ಹಂಗಾಗಿ ತಾವೇನೇ ಖುದ್ದಾಗಿ ಪತ್ರಿಕಾಗೋಷ್ಠಿ ಕರೆದು ಅವ್ರ ಕೈಲಿ ತಾಲೂಕಿನ ರೈತರ ಬಗ್ಗೆ ಹಾಗೂ ರೈತ ಸಂಘದ ಬಗ್ಗೆ ಮಾತಾಡಿರೋದನ್ನ ಅಕ್ಷಮ ಅಪರಾಧ ಅದು. ಅದ್ರ ಬಗ್ಗೆ ನಾನು ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳಬೇಕು. ನೀವು ಕ್ಷಮೆ ಕೇಳಿಲ್ಲ ಅನ್ನೋದಾದರೆ ಮುಂದೆ ತಾಲೂಕಿನಲ್ಲಿ ತಮ್ಮ ಯಾವುದೇ ರೀತಿಯ ರೈತ ಸಂಘದವರಿಂದ ವಿರೋಧ ಇದ್ದೇ ಇರ್ತದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ತಾವೇನೋ ಅಧಿಕಾರಕ್ಕೆ ಬರಬೇಕು ಅನ್ನೋದೇ ಆದರೆ ಮೊದಲನೇದಾಗಿ ಕರೆದು, ಪತ್ರಿಕಾಗೋಷ್ಠಿ ಕರೆದು ಕ್ಷಮೆ ಕೇಳಬೇಕು ಅಂತ ಈ ಮೂಲಕ ಆಗ್ರಹಿಸ್ತೀನಿ. 37 ದಿನ ಏನು ಅಹೋರಾತ್ರಿ ಪ್ರತಿಭಟನೆ ನಡೆತೋ, ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ನನ್ನ ಎಲ್ಲ ಕಾರ್ಯಕರ್ತರುಗಳಿಗೆ ಮೊದಲನೇದಾಗಿ ವಂದನೆ ತಿಳಿಸ್ತಾ, ಈ ಪ್ರತಿಭಟನೆಯಲ್ಲಿ ಕೇವಲ ಬರೀ ಐದು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಅಹೋರಾತ್ರಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಆ 37 ದಿನದ ಅಹೋರಾತ್ರಿ ಪ್ರತಿಭಟನೆಯಲ್ಲಿ ಕೆರೆ ನೀರು ತುಂಬಿಸೋದು ಮೇಜರ್ ಪಾಯಿಂಟು. ಮತ್ತು ಮೊದಲನೇದಾಗಿ ಈ ನಮ್ಮ ತಾಲೂಕು ಬರಪೀಡಿತ ಪ್ರದೇಶವಾಗದ, ಕೆರೆಗಳಲ್ಲಿ ನೀರು ಬತ್ತೋಗದ, ಕೆರೆಗಳಲ್ಲಿ ನೀರು ಇಲ್ಲ ಅನ್ನೋ ವಿಚಾರವಾಗಿ, ಕೆರೆ ತುಂಬಿಸ್ಬೇಕು ಅನ್ನೋ ವಿಚಾರವಾಗಿ 37 ದಿನ ಅಹೋರಾತ್ರಿ ಪ್ರತಿಭಟನೆ ನಡೆತು. ಆ ಸ್ಥಳಕ್ಕೆ ಆಗಮಿಸಿದಂಥ ತಾಲೂಕಿನ ಶಾಸಕರು ಹಾಗೂ ಉಸ್ತುವಾರಿ ಸಚಿವರು ಹಾಗೂ ಅರಣ್ಯ ಸಚಿವರು ಹಾಗೂ ವಿರೋಧ ಪಕ್ಷ ನಾಯಕರು ಎಲ್ಲರೂ ಸಹ ಆಗಮಿಸಿದ್ರು. ಅವರು ಇಂಥ ದಿನ ಬಿಡ್ತೀವಿ ಅಂತ ನಮ್ಗೆ ಹೇಳಿಲ್ಲ. ನಾವು ನೀರು ಬಿಡ್ತೀವಿ ಬಿಡ್ತೀವಿ ಅಂತಲೇ ಕಾಲತ್ತಿದ್ರು ವಿನಃ, ನಾವು ಮೋಟರ್ಗಳು ರೆಡಿ ಮಾಡಿಸ್ತೀವಿ, ಇನ್ನೂ ರಿಪೇರಿ ಅಂತಲೇ ಅದ ಅಂತ ಹೇಳ್ಕೊಂಡು ಹೇಳ್ಕೊಂಡು ಕಾಲತ್ತಿದ್ರು. ಕೊನೆಯಲ್ಲಿ ಬಂದಂಥ DC ಮತ್ತು ಉಸ್ತುವಾರಿ ಸಚಿವರು ಮೊದಲನೇ ವಾರ ಬಿಡ್ತೀವಿ ಅಂತೇಳಿ ಒಂದು ಗಡುವನ್ನು ಕೊಟ್ಟು ತಾತ್ಕಾಲಿಕವಾಗಿ ಕೈ ಬಿಡೋಕೆ ಹೇಳಿದರು. ಅದನ್ನು ತಾತ್ಕಾಲಿಕವಾಗಿ ಕೈ ಬಿಟ್ಟಿದ್ದು.
ಕೊಟ್ಟ ಮಾತಿನಂತೆ ತಾಲೂಕಿನ ಉಸ್ತುವಾರಿ ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕಿನ ಶಾಸಕರು ಹಾಗೂ ತಾಲೂಕಿನ ಆಡಳಿತ ಕೆರೆಗಳ ನೀರು ತುಂಬಿಸೋದು ಪ್ರಾರಂಭ ಮಾಡ್ತು. ಅದು ಸ್ವಾಗತಾರ್ಹ. ಅದು ನಮ್ಗೆ ಭಾಳ ಹೆಮ್ಮೆ ಇದೆ, ಭಾಳ ಖುಷಿಯಾದ ವಿಚಾರ. ಆದರೆ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಒಂದು ಸಭೆಯಲ್ಲಿ ಇರ್ತಾರೆ. ಆ ಸಭೆಯಲ್ಲಿ ಹಿರಿಯ ಮುಖಂಡರಾದಂಥ ಅಂಗ್ಲ ನಂಜಪ್ಪನವರು ಈ ರೈತ ಸಂಘದ 37ರ ಪ್ರತಿಭಟನೆಯನ್ನ ಹಾಗೂ ರೈತರ ಹೋರಾಟವನ್ನ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಅದು ಅಕ್ಷಮ್ಯ ಅಪರಾಧ. ಮೊದಲನೇದಾಗಿ ನೀವು ತಾಲೂಕಿನ ಈ ಶಾಸಕರು ಅಲ್ಲಿ ನಿಮ್ಮ ಪಕ್ಕದಲ್ಲಿದ್ದಂತಹ ಆ ಹಿರಿಯ ಮುಖಂಡರನ್ನ ಕರ್ಕೊಬಂದು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ತಾಲೂಕಿನ ಸಮಸ್ತ ರೈತರು ಹಾಗೂ ರೈತ ಸಂಘದ ಬಗ್ಗೆ ಮಾತಾಡೋದನ್ನು ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳಿಸ್ಬೇಕು. ನೀವು ಏನಾದರೂ ಈ ವಿಚಾರವಾಗಿ ಮೈ ಕೊಟ್ಟು ನಿಂತ್ಕೊಂಡ್ರೆ ಅದೇ ಆದರೆ ಮುಂದಿನ ದಿನಗಳಲ್ಲಿ ನೀವು ಎಲ್ಲೇ ಹೋದ್ರೂ ಅಲ್ಲಿ ಕಪ್ಪು ಬಾವುಟಗಳನ್ನ ಪ್ರದರ್ಶನ ಮಾಡೋದಾಗಲಿ ಹಾಗೂ ಜಿಲ್ಲಾದ್ಯಂತ ನಮ್ಮ ಜಿಲ್ಲೆಗೆ ಹಾಗೂ ರಾಜ್ಯದವರಿಗೆ ಈ ವಿಚಾರಗಳನ್ನ ಮುಟ್ಟಿಸಿ ಜಿಲ್ಲೆಯಲ್ಲಿ ಪ್ರತಿಭಟನೆಗಳು ಹಾಗೂ ರಾಜ್ಯಾದ್ಯಂತ ಪ್ರತಿಭಟನೆಗಳನ್ನ ಈ ಸರ್ಕಾರ ವಿರುದ್ಧ ನಾವು ಹಮ್ಮಿಕೋಬೇಕಾಯ್ತದೆ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ಬಂಧುಗಳೇ, ಈ ನಮ್ಮ ಈ ಸಿದ್ದರಾಮಯ್ಯನವರು ಸಹ ಒಂದು ಕಾಲದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು ರೈತ ಸಂಘದಲ್ಲಿ. ಇವತ್ತು ಆ ಹಿರಿಯ ಮುಖಂಡರು ತಾವು ಏನು ಹೇಳಾರ, ರೈತ ಸಂಘದವರು ಸುಖ ಸುಮ್ಮನೆ ಹೋರಾಟ ಮಾಡ್ತಾರ, 37 ದಿನದ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೋಬೇಕಾದ ತಪ್ಪು, ಇದು ಮಾಡಬಾರ್ದಾಗಿತ್ತು, ನಾವು ಹೇಳಿದ ತಕ್ಷಣ ದೊಡ್ಡಬೇಕಾಗಿತ್ತು. ಸ್ವಾಮಿ, ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಳೋದೇನಂತಂದ್ರೆ, ನಾವು ನಿಮ್ಮನ್ನ ಯಾರೇ ಸ್ವಾಮಿ ಕರೆದವರು? ನಾವು ತಾಲೂಕಿನ ಶಾಸಕರು ಹೇಳಿದ್ರು, ಉಸ್ತುವಾರಿಗೆ ಹೇಳಿದ್ರು, ಇನ್ನೊಬ್ರಿಗೆ ಹೇಳಿ ನಿಮ್ಮನ್ನು ಬಂದಿ ಅಂತ ಹೇಳಿದ್ರು. ಆಯಿತು ಬಂದ್ರೆ ಅಪ್ಪ, ಬಂದು ಸಮಾಧಾನ ಕೂತಿದ್ರಿ, ನಮ್ಮ ಬೆಂಬಲನೂ ಅದ ಅಂತ ಹೇಳಿದ್ರಿ. ಅವತ್ತಿನ ದಿನ ಈ ಮಾತನ್ನು ನಮ್ಗೆ ಅಲ್ಲಿ ಹೇಳ್ಬೇಕಾಗಿತ್ತು, ನಮ್ಮ ಸಭೆಯಲ್ಲಿ ಹೇಳ್ಬೇಕಾಗಿತ್ತು. ನೀವು ನಮ್ಮ ಬೆಂಬಲ ಇಲ್ಲೇ ಇದ್ಕ ನೀವು ಎದ್ದಪ್ಪ ಅಂತ. ಆಗ ರೈತರು ನಾವೇನಂತ ತೋರಿಸೋ. ನೀವು ಶಾಸಕರ ಮೆಚ್ಚುಗೆಗೋಸ್ಕರ ಶಾಸಕರ ಪಕ್ಕದಲ್ಲಿ ಕುಂದಿಸ್ಕೊಂಡು ನೀವು 37 ದಿನ ಅಹೋರಾತ್ರಿ ಪ್ರತಿಭಟನೆ ನಿಮ್ಗೆ ಅವಶ್ಯಕತೆ ಇತ್ತ? ಇದು ಬೇಕಿತ್ತ? ಏನು ಸ್ವಾಮಿ, 37 ದಿನ ಅಹೋರಾತ್ರಿ ಪ್ರತಿಭಟನೆಗೆ ನೀವೇನಾದರೂ ನಮಗೇನು ಸಂಬಳ ಕೊಟ್ಟರೆ? ನಮ್ಮ ಮನ ದುಡ್ಡನ್ನ ಖರ್ಚು ಮಾಡ್ಕೊಂಡು ಮಾಡಿರೋದು. ನನ್ನ ಕಾರ್ಯಕರ್ತರು ಸೊಳ್ಳೆ ಕಡಿಸ್ಕೊಂಡು, ತಿಗಣೆಗಳು ಕಡಿಸ್ಕೊಂಡು, ಅನಾರೋಗ್ಯದಿಂದ ಬಳ್ಕೊಂಡು, ಹೊಟ್ಟೆಗಿಲ್ದಿಯ ಸಮಸ್ತ ತಾಲೂಕಿನ ರೈತರಿಗೆ ಒಳ್ಳೇದಾಯ್ತು ಅಂತೇಳಿ 37 ದಿನ ಅವ್ರ ಪ್ರತಿಭಟನೆ, ಅವ್ರ ಕೆಲಸಗಳನ್ನ ಬದುಕುಗಳನ್ನ ಬಿಟ್ಬಿಟ್ಟು ತಾಲೂಕು ಕಚೇರಿಯ ಮುಂದೆ ನಿಮ್ಮ ನಾಚಿಕೆಡಿ ಸಂಗತಿಗಳಿಗೆ ನಿಮ್ಗೆ ನಾಚಿಕೆ ಆಗಲಿ ಅಂತೇಳಿನೇ 37 ದಿನ ಅಹೋರಾತ್ರಿ ಪ್ರತಿಭಟನೆ ನಂಬ್ಕೊಂಡಿರೋದು. ತಾಲೂಕಿನಲ್ಲಿ 37 ದಿನ ಅಹೋರಾತ್ರಿ ಪ್ರತಿಭಟನೆ ಇವತ್ತು ಮೊದಲಲ್ಲ, ನಾವು ಆ ಕಾಲದಿಂದ ಪ್ರತಿಭಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. 17 ದಿನ ಬಾಳೆ ವಿಚಾರವಾಗಿ ತಾಲೂಕಿನಲ್ಲಿ ಬಾಳೆ ಗಾಳಿ ಮಳೆ ಉಂಟೋದಿದ್ದಾಗ 17 ದಿನ ಪ್ರತಿಭಟನೆಯನ್ನು ಮಾಡಿದ್ದು. ಅದರಿಂದ ಬೆಳೆ ವಿಮೆಗೆ 13 ದಿನ ಪ್ರತಿಭಟನೆ ಸಹ ಮಾಡಿದ್ದು. ಇವತ್ತಿನ ಈ ಶಾಸಕರು ಅವತ್ತು ಮಾಜಿ ಇಲ್ಲ, ಇವತ್ತಿನ ಈ ಶಾಸಕರು ಅವತ್ತು ನಮ್ಮ ಪ್ರತಿಭಟನೆ ಸ್ಥಳಕ್ಕೆ ಬಂದಿದ್ರು. ಬಂದು ನಮ್ಮದು ಸಹ ಬೆಂಬಲ ಇದೆ ಅಂತಂದ್ರು. ಅವತ್ತು ರೈತರು ಪ್ರತಿಭಟನೆ ಮಾಡ್ತಿದ್ದು, ಅವಶ್ಯಕತೆ ಇತ್ತು.
ಅವತ್ತಿನ ದಿನ ರೈತರು ಪ್ರತಿಭಟನೆ ಮಾಡೋದು ಅವಶ್ಯಕತೆ ಇತ್ತು, ತಮ್ಮ ಬೆಂಬಲ ಇತ್ತು, ತಾವು ಬಂದಿದ್ರಿ.